ಉಗ್ರ ನರಸಿಂಹಾವತಾರದ ಬೀಭತ್ಸ ದೃಶ್ಯವನ್ನು ಈ ಹಿಂದಿನ ದಸರೋತ್ಸವಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ಹಿರಣ್ಯ ಕಶಿಪುವಿಗೆ ಮೋಕ್ಷ ನೀಡಿದ ಅರ್ಧ ಮನುಷ್ಯ ಇನ್ನರ್ಧ ಸಿಂಹದ ರೂಪದಲ್ಲಿದ್ದ ನರಸಿಂಹಾವತಾರದ ಕತೆ ಮುಂದೇನಾಯಿತು? ಈ ಪ್ರಶ್ನೆಗೆ ಉತ್ತರವನ್ನು ಈ ಬಾರಿ ಕೋಟೆ ಮಾರಿಯಮ್ಮ ದಸರಾ ಸಮಿತಿ ತನ್ನ ಮಂಟಪದ ಮೂಲಕ ತೋರಿಸಿಕೊಡಲಿದೆ. ದಸರಾ ಇತಿಹಾಸದಲ್ಲೇ ಅತ್ಯಪರೂಪವಾದ ಕಥಾ ದೃಶ್ಯ ನಿಮ್ಮ ಕಣ್ಣೆದುರು ತೆರೆದುಕೊಳ್ಳಲಿದೆ. ಅದು ನರಸಿಂಹನ ಉಗ್ರತ್ವದ ಶಮನದ ದೃಶ್ಯ. ದುಷ್ಟರ ಸಂಹಾರ ಮತ್ತು ಶಿಷ್ಟರ ರಕ್ಷಣೆಯೇ ನವರಾತ್ರಿಯ ಸಂದೇಶ. ಇದಕ್ಕೆ ಪೂರಕವಾಗಿ ಹೇಳುವುದಾದರೆ, ಒಳ್ಳೆತನದ ರಕ್ಷಣೆ ಮತ್ತು ಕೆಟ್ಟತನದ ಸಂಹಾರದ ಸಂದೇಶವನ್ನು ಬಳಸಿಕೊಂಡೇ ಕಥೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತಿದೆ.
ಮಡಿಕೇರಿಯ ಐತಿಹಾಸಿಕ ಕೋಟೆಯ ಒಳಗೆ ನೆಲೆ ನಿಂತಿದ್ದ ಶ್ರೀ ಕೋಟೆ ಮಾರಿಯಮ್ಮ ದೇವಿಯ ಮೂರ್ತಿಯನ್ನು ಯಾವುದೋ ಕೋಪದಿಂದ ರಾಜನು ಕೋಟೆಯಿಂದ ಹೊರಭಾಗದಲ್ಲಿದ್ದ ಬಾವಿಗೆ ಎಸೆಯುತ್ತಾನೆ. ಅನಂತರ ದೇವಿಯು ದಂಪತಿಯೊಬ್ಬರ ಕನಸಿನಲ್ಲಿ ಬಂದು ತನ್ನನ್ನು ಇದೇ ಜಾಗದಲ್ಲಿ ಪ್ರತಿಷ್ಠಾಪಿಸುವಂತೆ ಸಲಹೆ ನೀಡುತ್ತಾಳೆ. ಹಾಗೆ ಕೋಟೆಯ ಹೊರಭಾಗದಲ್ಲಿ ನೆಲೆ ನಿಂತ ತಾಯಿ ಶಕ್ತಿ ದೇವಿಯರಲ್ಲಿ ಒಬ್ಬಳಾಗಿ ಮಡಿಕೇರಿಯನ್ನು ಪೊರೆಯುತ್ತಿದ್ದಾಳೆ ಎನ್ನುತ್ತಿದೆ ಇತಿಹಾಸ. ಶ್ರೀ ಕೋಟೆ ಮಾರಿಯಮ್ಮ ಸನ್ನಿಧಿಯಲ್ಲಿ ನಡೆಯುವ ಕರಗೋತ್ಸವದ ಬಗ್ಗೆ ಸನ್ನಿಧಿಯ ಪ್ರಧಾನ ಅರ್ಚಕರಾದ ಅನೀಶ್ ಹೀಗೆ ಹೇಳುತ್ತಾರೆ.
ಮಡಿಕೇರಿ ನಗರದಲ್ಲಿ 4 ಶಕ್ತಿ ದೇವತೆಗಳು ರಾಜರ ಕಾಲದಿಂದಲೇ ನೆಲೆ ನಿಂತಿರೋದು. ಆ 4 ದೇವಸ್ಥಾನಗಳಿಗೆ ಸುಮಾರು ಒಂದು 250-300 ವರ್ಷದ ಇತಿಹಾಸವುಳ್ಳವಂಥದ್ದು. ರಾಜರ ಆಡಳಿತದಲ್ಲೇ ರಾಜರ ಆಸ್ಥಾನದ 4 ಶಕ್ತಿ ದೇವತೆಗಳನ್ನು ಹೇಳುವಂಥ ಒಂದು ಪ್ರತೀತಿ ಕೂಡ ಇದೆ. ಅದೇ ರೀತಿಯಲ್ಲಿ ಈಗ ಆ 4 ಶಕ್ತಿ ದೇವತೆಗಳ ಈ ಕರಗ ಆರಾಧನೆ ಯಾವ ರೀತಿಯಲ್ಲಿ ಪ್ರಾರಂಭ ಆಯಿತು, ಅದರ ಉದ್ದೇಶ ಏನು ಎಂಬುವಂಥದ್ದು ಅದೊಂದು ಸಾಧಾರಣ ಈ ಕರಗ ಪ್ರಾರಂಭ ಆಗಿದ್ದು ಹೆಚ್ಚು ಕಮ್ಮಿ ಒಂದು 120, 30, 35 ವರ್ಷಗಳಾಗಿರ್ಬೋದು. ಇದು ನಗರ ಕರಗ ಪ್ರಾರಂಭ ಕಾರಣವೇನು ಅಂತ ಹೇಳಿದ್ರೆ, ರಾಜರ ಆಡಳಿತದಲ್ಲಿ ಆಗಿನ ನಮ್ಮ ನಾಡಿಗೆ ಈ ಒಂದು ಸಾಂಕ್ರಾಮಿಕ ರೋಗಗಳು, ರೋಗ ರುಜಿನ ಬಾಧಾದಿಗಳು ನಾಡಿಗೆ ಒಂದು ಸ್ವಲ್ಪ ಸಂಕಷ್ಟ ರೀತಿಯಲ್ಲಿ ಒಂದು ಸಾವು ನೋವುಗಳನ್ನು ಕಾಣ್ತಾಯಿದ್ರು. ಆ ರೀತಿಯಲ್ಲಿ ರಾಜರು ಹಾಗೂ ನಾಡಿನ ಪ್ರಮುಖರು ಎಲ್ಲ ಒಟ್ಟಾಗಿ ಸೇರಿ ಇದಕ್ಕೆ ಯಾವ ರೀತಿಯಲ್ಲಿ ಒಂದು ಪರಿಹಾರ ಕಂಡುಕೊಳ್ಬೋದು ಅಂತ ಉದ್ದೇಶದಿಂದ ಸಮಾಲೋಚನೆ ಮಾಡಿ, ಆಗ ಒಂದು ಹಿರಿಯರ ಹಾಗೂ ರಾಜರ ಒಂದು ಆ ಸಮಾಲೋಚನೆಯಲ್ಲಿ ಈ 4 ಶಕ್ತಿ ದೇವತೆಗಳು ಒಂದು ಆರಾಧನೆ ಮೂಲಕ ಇದೊಂದು ಈ ತೊಂದರೆಗಳು, ಈ ಬಾಧೆಗಳನ್ನು ನಿವಾರಣೆ ಮಾಡುವಂಥ ಒಂದು ಆಶ್ವಾಸನೆ, ಒಂದು ಹಂಬಲ, ನಂಬಿಕೆಯನ್ನು ಮುಂದಿಟ್ಟರು. ಅದೇ ರೀತಿಯಲ್ಲಿ ಎಲ್ಲ ಸೇರಿ ಆ 4 ಶಕ್ತಿ ದೇವತೆಗಳನ್ನು ಆ ಕಳಸ ಕಟ್ಟುವಂಥ ಯಾವುದು ಸಾಂಪ್ರದಾಯಿಕವಾಗಿ ಆ ದೇವಿ ಶಕ್ತಿ ದೇವತೆಗಳನ್ನ ಆ ಒಂದು ಕಳಸದಲ್ಲಿ, ಕಳಸ ಅಂತಂದರೆ ಅದನ್ನ ನಾವು ಕರಗ ಅಂತ ಹೇಳಿದ್ವಿ, ಕಳಸದಲ್ಲಿ ಆ 4 ಶಕ್ತಿಯನ್ನೇ ಪ್ರತಿಷ್ಠಾಪನೆ ಮಾಡಿ ಅದನ್ನು ಪೂಜಾ ವಿಧಿ ವಿಧಾನಗಳಿಂದ ಅದಕ್ಕೆ ಸಂಬಂಧಪಟ್ಟ ವಿಧಿ ವಿಧಾನಗಳನ್ನು ಕೈಗೊಂಡು ಅದರ ಪ್ರಕಾರ ನಾಡಿನ ನಮ್ಮ ನಗರಕ್ಕೆ ಪ್ರದಕ್ಷಿಣೆ ಮಾಡುವುದರ ಮೂಲಕ ಬೀದಿ ಬೀದಿಗಳಲ್ಲಿ ಪ್ರದಕ್ಷಿಣೆ ಮಾಡಿ ಹಾಗೆ ಭಕ್ತಾದಿಗಳ ಸೇವೆ ಕೊಡೋದರ ಮೂಲಕ ಈ ನಾಡಿನ ಒಂದು ಸುಭಿಕ್ಷೆ, ರಾಜರ ಗಂಡಾಂತರ ಹಾಗೂ ಈ ಒಂದು ರೋಗ ರುಜಿನ ಬಾಧಾದಿಗಳು ಏನುಂಟು ಅದನ್ನು ನಿರ್ಮೂಲನೆ ಮಾಡುವಂಥ ಒಂದು ಆಶಾಭಾವನೆಯಿಂದ ಈ ಒಂದು ಪ್ರಾರಂಭ ಮಾಡಿದರು. ಅದೇ ರೀತಿಯಲ್ಲಿ ಇವತ್ತಿನ ದಿನದಲ್ಲಿ ಆಗ ಪ್ರಾರಂಭವಾದ ದಿನಗಳಿಂದ ಆ ಒಂದು ರೋಗ ರುಜಿನ ಬಾಧಾದಿಗಳು ಸಂಪೂರ್ಣವಾಗಿ ತಪ್ಪು ತಪ್ಪನೆ ನಿವಾರಣೆವಾಗುತ್ತಾ ಬಂತು. ಅಂದಿನಿಂದ ಇವತ್ತುವರೆಗೂ ಕೂಡ ಆ ಆರಾಧನೆ ಇವತ್ತು ಕೂಡ ಅದು ಪ್ರಸ್ತುತ ಚಾಲನೆಯಲ್ಲಿದೆ. ಅದೇನು ಆ ದಿನ ನಂಬಿಕೆ ಏನುಂಟು, ಆ ಭಕ್ತಿ ಭಾವನೆ ಇವತ್ತು ಕೂಡ ನಮ್ಮನ್ನು ಈ ನಾಡಿನ ನಮ್ಮ ಏನು ನಮ್ಮ ನಾಡು, ಈ ನಮ್ಮ ಪುರ ಜನರನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡ್ತಾ ಬರ್ತದೆ. ಅಂದಿನಿಂದ ಇವತ್ತುವರೆಗೂ ಅಂಥ ಯಾವುದೇ ರೀತಿಯ ಗಂಡಾಂತರಗಳು ನಾವು ಕಂಡಿರಲಿಲ್ಲ, ಕಾಣಲಿಕ್ಕೆ ಅವಕಾಶಗಳು ಆ ತಾಯಿಗಳು ಕೊಟ್ಟಿರಲಿಲ್ಲ. ಅದೆಲ್ಲ ಈಗಲೂ ಕೂಡ ಆ ನಾಡಿನ ಜನರು ಆ ಶಕ್ತಿ ದೇವತೆಯ ಕರಗಾರವನ್ನು ಭಕ್ತಿಪೂರ್ವಕವಾಗಿ ಆ ಒಂದು 9 ದಿನಗಳ ನಗರ ಸಂಚಾರವನ್ನು ಭಕ್ತಿಪೂರ್ವಕ ಪೂಜೆ ಪುರಸ್ಕಾರ ಕೊಟ್ಟು ಆ ಇದನ್ನು ಒಂದು ಭಾರಿ ಅದ್ಧೂರಿಯಾಗಿ ಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಒಂದು ನಂಬಿಕೆಯ ಸಂಕೇತ ಅಂತ ಹೇಳಿದ್ರೆ ಈ ಶಕ್ತಿ ದೇವತೆಗಳ ನಗರ ಪ್ರದಕ್ಷಿಣೆ ಅಂತ ಹೇಳೋಕ್ಕೆ ನಾನೊಂದು ಕೋಟೆ ಮಾರಿಯಮ್ಮ ದೇವಾಲಯದ ಅರ್ಚಕನಾಗಿ 33 ವರ್ಷಗಳಿಂದ ಆ ಕರಗಾರನ ಆರಾಧನೆಯನ್ನು.
ಕೋಟೆ ಮಾರಿಯಮ್ಮ ದೇವಾಲಯದ ದಸರಾ ಸಮಿತಿ ಈ ಬಾರಿ ವಿಭಿನ್ನ ಕಥೆಯೊಂದನ್ನು ದಸರಾ ಮಂಟಪಕ್ಕೆ ಅಳವಡಿಸಿದೆ. ಅದು ಉಗ್ರ ನರಸಿಂಹನ ಉಗ್ರತ್ವ ಶಮನದ ಕಥಾನಕ. ವಿಷ್ಣು ಪುರಾಣದಿಂದ ಈ ಕಥೆಯನ್ನು ಆರಿಸಿಕೊಳ್ಳಲಾಗಿದೆ. ಹಿರಣ್ಯಕಶಿಪುವಿನ ಸಂಹಾರದ ಬಳಿಕವೂ ನರಸಿಂಹನ ಉಗ್ರ ಅವತಾರದ ಹಸಿವು ಇಂಗಿರಲಿಲ್ಲ. ಮುಂದುವರೆದ ಈ ಆಕ್ರೋಶ ಆರ್ಭಟಕ್ಕೆ ತ್ರಿಲೋಕಗಳು ಕಂಪಿಸಿದವು. ಈ ಕೋಪೋದ್ರೇಕವನ್ನು ದೇವಾನುದೇವತೆಗಳು ಅನಿವಾರ್ಯವಾಗಿ ತಣಿಸಲೇಬೇಕಾಗಿತ್ತು. ಆಗ ಶಿವನು ಶರಭಾವತಾರ ತಾಳುತ್ತಾನೆ. ಅದಕ್ಕೆ ವಿರುದ್ಧವಾಗಿ ನರಸಿಂಹಾವತಾರಿ ವಿಷ್ಣು ಗಂಡ ಬೇರುಂಡವತಾರ ತಾಳುತ್ತಾನೆ. ವಿಷ್ಣುವನ್ನು ಮತ್ತೆ ಮೊದಲ ಶಾಂತರೂಪಕ್ಕೆ ತರಲು ಶರಭಾವತಾರಿ ಶಿವನು ಯುದ್ಧಕ್ಕೆ ಇಳಿಯುತ್ತಾನೆ. ಅವರಿಬ್ಬರ ಕದನದಿಂದ ಮತ್ತೊಮ್ಮೆ ಭೂಮಂಡಲದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ಕೊನೆಗೆ ಶಿವನ ಕೈಯೇ ಮೇಲಾಗಿ ಉಗ್ರ ನರಸಿಂಹನು ಶಾಂತರೂಪಿಯಾಗುವುದೇ ಕಥೆಯ ಸಾರ. ಈ ವಿಶೇಷ ಕಥೆಯನ್ನು GS Manjunath ಮಂಟಪಕ್ಕೆ ಆಯ್ಕೆ ಮಾಡಿದ್ದಾರೆ. ಕಲಾಕೃತಿಗಳ ಚಲನವಲನವನ್ನು ಪ್ರಸಾದ್, ನಂದೀಶ್, ಮನೋಜ್, ದೀಪು ಮತ್ತು ಮುತ್ತು ನಿರ್ವಹಿಸಿದರೆ, ದಿಂಡಿಗಲ್ಲಿನ ಕಳಗಂ ಲೈಟಿಂಗ್ ತಂಡ ಬೆಳಕಿನ ವ್ಯವಸ್ಥೆ ಮಾಡಿದೆ. ಬೆಂಗಳೂರಿನ ಶಿವರ ತಂಡ ಧ್ವನಿ ವ್ಯವಸ್ಥೆ ನಿರ್ವಹಿಸಿದೆ ಎಂದು ದಸರಾ ಸಮಿತಿ ಅಧ್ಯಕ್ಷ BK Jagadish ಮಾಹಿತಿ ನೀಡಿದ್ದಾರೆ.
ಈ ಬಾರಿ 50ನೇ ವರ್ಷದ ಒಂದು ಏನು ಸುವರ್ಣ ಮಹೋತ್ಸವ ನಾವು ಆಚರಿಸ್ತಾ ಇದ್ದೇವೆ. ಈ ಬಾರಿ ನಮ್ಮ ದೇವಾಲಯ ಕಲಾಕೃತಿ ಏನಂದರೆ ಶರಭ ಹಾಗೂ ನರಸಿಂಹನ ಒಂದು ಉಗ್ರ ಶಮನ ಮಾಡೋದು. ಶರಭ ಹಾಗೂ ಪ್ರತ್ಯಂಗಿರ ದೇವಿ ಅಂತೇಳಿ ಒಂದು ಕಾನ್ಸೆಪ್ಟ್, ಒಂದು ಉಗ್ರ ಶಮನ ಮಾಡೋ ಒಂದು ಕಥಾ ಅಂದರ. ಇಲ್ಲಿ ತನಕ ಏನಂತಂದರೆ ಉಗ್ರ ನರಸಿಂಹನ ಪ್ರಲಾಪ ಹಿರಣ್ಯಕಶಿಪನ್ನು ವಧೆ ಮಾಡೋ ತನಕ ಇರುವಂಥದ್ದು. ನಾವು ಅದರ ಮುಂದಿನ ಭಾಗ, ಆ ನರಸಿಂಹನ ಕ್ರೋಧ ಎಲ್ಲಿ ತನಕ ಅದು ಇರ್ತದೆ ಅಂತ ಹೇಳಿ ಅಂದರೆ, ಇಡೀ ದೇವತೆಗಳು ಭಯಪಡುವಂಥ ಒಂದು ಕ್ರೋಧವನ್ನು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಪ್ರತ್ಯಂಗರ ದೇವಿ ಬಂದು ಆ ಒಂದು ಉಗ್ರ ಶಮನವನ್ನು ಮಾಡುವಂಥ ಒಂದು ಕಥಾಹಂದರ ಪ್ರಥಮ ಬಾರಿಗೆ ನಾವು ಈ ಒಂದು ಕಥಾಹಂದರವನ್ನು ನಾವು ಸಾಬೀತುಪಡಿಸ್ತಾ ಇದ್ದೇವೆ. ಅದೇ ರೀತಿ ಸುಮಾರು 25ರಿಂದ 30 ಲಕ್ಷದ ಒಂದು ಕಲಾಕೃತಿಯನ್ನು ನಾವು ತಯಾರಿಸ್ತಾ ಇದ್ದೇವೆ. ಈಗಾಗಲೇ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಬೆಂಗಳೂರಿನ ಶಿವದಾಸ್ ಮತ್ತು ತಂಡದವರು ಸ್ಟುಡಿಯೋ ಹಾಗೂ ಕ್ರ್ಯಾಕರ್ಸ್ ಇದನ್ನೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅವರೊಂದಿಗೆ ನಮ್ಮ ಸ್ಥಳೀಯ ಕಲಾವಿದರು ಪ್ರಶಾಂತ್ ಮತ್ತು ತಂಡದವರು ಸಹ ಅವರಿಗೆ ಸಹಕಾರ ನೀಡ್ತಿದ್ದಾರೆ. ಅದೇ ರೀತಿ ನಮ್ಮ ಏನು ದೇವತೆಗಳ ವಿಗ್ರಹಗಳನ್ನು ನಾವು ಮೈಸೂರಿನ ಉದ್ಬೂರಿನ ಮಹಾದೇವಪ್ಪ ಮತ್ತು ಅವರ ಮಕ್ಕಳು ತಯಾರಿಸ್ತಾ ಇದ್ದಾರೆ. ನಮಗೆ ವರ್ಷಂ ಪ್ರತಿಯಂತೆ ಈ ಬಾರಿ ಅವರೇ ತಯಾರಿಸ್ತಾ ಇದ್ದಾರೆ. ಅದೇ ರೀತಿ ಸುಮಾರು ಯುವಕ ಮಿತ್ರ ಮಂಡಳಿ 250ರಿಂದ 300 ಯುವಕರ ಸಂಘದಿಂದ ನಾವು ಕೆಲಸ ಕಾರ್ಯನ ಕಳೆದ 2 ತಿಂಗಳಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿ ಏನು ಕೂಕೋಡ್ನ ಬ್ಯಾಂಡ್ ಸೆಟ್ ನಮ್ಮ ಒಂದು ವಾದ್ಯ ಗೋಷ್ಠಿಯೊಂದಿಗೆ ನಮ್ಮ ಮೆರವಣಿಗೆಯನ್ನು ಮುಂದುವರಿಸ್ತಾ ಇದೆ. ಅದೇ ರೀತಿ ಕಳೆದ ಏನು 2-3 ತಿಂಗಳುಗಳಿಂದ ನಿರಂತರವಾಗಿ ಕೆಲಸ ಕಾರ್ಯಗಳಲ್ಲಿ ಒಂದು ತೊಡಗುವಂಥ ಒಂದು ತಂಡ ಇದೀಗ ಅಂತಿಮ ಹಂತಕ್ಕೆ ನಾವು ತಲುಪಿದ್ದೇವೆ. ನಾಡಿನ ಸಮಸ್ತ ಜನತೆಗೆ ಮತ್ತೊಮ್ಮೆ ಈ ಒಂದು ನವರಾತ್ರಿಗೆ.